ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಕಂಪ್ಲಿಗೆ ಭೇಟಿ. ಕಂಪ್ಲಿಯ ಕೆಲ ಗಣೇಶ ಮೂರ್ತಿಗಳನ್ನು ವೀಕ್ಷಿಸಿ ವಿಶೇಷ ಪೂಜೆ ಸಲ್ಲಿಸಿದ ಶಾಸಕ ಜನಾರ್ದನ ರೆಡ್ಡಿ. ಗಂಗಾವತಿ ಶಾಸಕರು ಆದ ಗಾಲಿ ಜನಾರ್ದನ ರೆಡ್ಡಿ ಅವರು ನಿನ್ನೆ ರಾತ್ರಿ ಕಂಪ್ಲಿಗೆ ಭೇಟಿ ನೀಡಿ ನಗರದ ಭಗತ್ ಸಿಂಗ್ ಬಾಯ್ಸ್ ಮತ್ತು ಲಯನ್ಸ್ ಗ್ರೂಪ್ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುವ ಗಣೇಶ ಮೂರ್ತಿಗಳನ್ನು ವೀಕ್ಷಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರು ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಂಘಟಕರ ಪರಿಶ್ರಮವನ್ನು ಶ್ಲಾಘಿಸಿದ್ದಾರೆ. ಸ್ಥಳದಲ್ಲಿ ಗಣೇಶ ಮಂಡಳಿಯವರು, ಭಕ್ತರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಅಂಜನಾದ್ರಿದ್ದು ನೋಡ್ಕೊಂತ ಹುಡುಗರು ಚೆನ್ನಾಗಿ ಮಾಡಿದ್ದಾರೆ ಅಂತ. ಬರ್ರಿ ಮ್ಯಾಗ ನಿಂತ್ಕೊಳ್ಳಿ. ಗುರು ನಿಮ್ದ್ರಲ್ಲಿ ಏನು ಇದ್ದಿಲ್ಲ, ದಾರಿಯಲ್ಲಿ ಹೋಗ್ತಾ ಅಲ್ಲ, ಆಗಿದ್ದಲ್ಲ.
ಇಲ್ಲ ಸರ್, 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 ನೀವೆಲ್ಲ ದೊಡ್ಡ ಸರ್, ನಿಮ್ಮ ಅಭಿಮಾನಿಗಳು ನಾವು ಹಂಗೇನಿಲ್ಲ.
ಅಲ್ಲ, ದೇವ್ರಿಗೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ.
Okay sir, thank you sir.